ಮಕ್ಕಳಿಗೆ ಹೆಲ್ದಿಯಾಗಿರುವಂಥ ಬ್ರೇಕ್ಫಾಸ್ಟ್ ರೆಸಿಪಿ ನೋಡಿ. ನಾನು ಒಂದು ಮಿಕ್ಸಿಯಲ್ಲಿ ಒಂದು ನಾಲ್ಕೇ ನಾಲ್ಕು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಎಂಟರಿಂದ ಒಂದು ಹತ್ತು ಬೆಳ್ಳುಳ್ಳಿ ಹಾಕ್ಕೋಬೇಕು ಸಪ್ಪೆ ಸುಲಿದು. ಆಮೇಲೆ ನಾಟಿ ಟೊಮೊಟೊವನ್ನು ಎರಡು ಟೊಮೊಟೊವನ್ನು ಕೆಂಪಗಿರುವಂಥ ಟೊಮೊಟೊವನ್ನು ತೊಗೊಂಡು ಚೆನ್ನಾಗಿ ಕಟ್ ಮಾಡಿ ಈ ರೀತಿ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು. ಈಗ ನೋಡಿ, ಉಪ್ಪು ಹಾಕಿ ಚೆನ್ನಾಗಿ ಇದು ಮಿಕ್ಸಿ ಮಾಡ್ಕೊಂಡು ಬನ್ನಿ. ಪೂರ್ತಿ ನುಣ್ಣಗೆ ಗ್ರೈಂಡ್ ಆಗಿರಬೇಕು, ಸ್ವಲ್ಪ ಕೂಡ ಒಳಗಡೆ ಟೊಮೊಟೊ ಹಣ್ಣು ಕಾಣಿಸ್ಬಾರ್ದು, ಆ ರೀತಿ ಗ್ರೈಂಡ್ ಮಾಡ್ಕೊಂಡ್ಬಿಡಿ. ಇವಾಗ ಇದು ಗ್ರೈಂಡ್ ಆಗಿರೋದಾಯಿತು. ಸ್ವಲ್ಪ ಕಲರ್ ಇರುವಂಥ ಟೊಮೊಟೊ ಹಣ್ಣು ತೊಗೊಂಡ್ರೆ ಚೆನ್ನಾಗಿರುತ್ತೆ ಇದು. ಈಗ ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಪೂರ್ತಿ ಎಲ್ಲ ಮಿಕ್ಸಿಯಲ್ಲಿ ರುಬ್ಬಿರೋದೆಲ್ಲ ಒಂದು ಬೌಲಲ್ಲಿ ಹಾಕ್ಕೋಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಡಿ. ಇವಾಗ ಇದಕ್ಕೆ ಉಪ್ಪು ಹಾಕೋತೀನಿ, ಯಾಕಂದರೆ ನೋಡಿ ಹಾಕೋಬೇಕಾಗತ್ತೆ ಉಪ್ಪು. ನನಗೆ ಇದು ಇನ್ನೂ ಸ್ವಲ್ಪ ಬೇಕಾಗುತ್ತೆ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ಆಮೇಲೆ ನಾನು ಹಿಟ್ಟು ಹಾಕ್ಕೊಳ್ತಾ ಇರೋದು. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಖಂಡಿತವಾಗಿ ಪೂರ್ತಿ ವಿಡಿಯೋ ನೋಡ್ಕೊಂಡು ಹೋದರೆ ಗೊತ್ತಾಗುತ್ತೆ. ಇದರಲ್ಲಿ ನಾನು ಮೂರು ಬಟ್ಲಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ನಾವು ಚಪಾತಿ ಹಿಟ್ಟು ಯಾವ ರೀತಿ ಹದವಾಗಿ ಕಲಸ್ಕೋತೀವಿ ಅದೇ ರೀತಿ ಹದವಾಗಿ ಕಲಸ್ಕೋಬೇಕು. ಆ ರೀತಿ ನೋಡಿ ಉಪ್ಪು ಹಾಕ್ಕೊಳ್ಳಿ. ಇವಾಗ ನಾನು ಪೂರ್ತಿ ಹಿಟ್ಟೊಳಗಡೆ ಟೊಮೊಟೊ ಪೇಸ್ಟ್ ರುಬ್ಬಿರ್ತೀನಲ್ಲ ಅದೆಲ್ಲನೂ ಕೂಡ ಇದರೊಳಗಡೆ ಫಸ್ಟಿಗೆ ಹಿಟ್ಟು ಹಾಕ್ಕೊಂಡು ಕಲಸ್ಕೊಳ್ತಾ ಇದ್ದೀನಿ. ನಿಮಗೆ ಆಮೇಲೆ ನೀರಿನ ಅವಶ್ಯಕತೆ ಬಿದ್ದರೆ ನೀರು ಹಾಕ್ಕೋಬೋದು, ಇಲ್ಲ ಟೊಮೊಟೊ ಹಣ್ಣು ಎಷ್ಟಿರುತ್ತೆ ರಸ ಅಲ್ವಾ, ಅದರಲ್ಲಿ ಹಿಟ್ಟು ಕಲಿಸ್ಕೊಂಡ್ರೂ ಕೂಡ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಮೇಲಿಂದ ಒಂದು ಚಮಚದಷ್ಟು ಮೇಲಿಂದ ಎಣ್ಣೆ ಹಾಕ್ಕೊಂಡಿರೋದು. ಎಣ್ಣೆ ಹಾಕಿ ಮತ್ತೆ ಚೆನ್ನಾಗಿ ಕಲಸ್ಕೊಳ್ತಾ ಇದ್ದೀನಿ. ತುಂಬಾ ಮೃದುವಾಗಿ ಕಲಸ್ಕೊಳ್ಳಿ. ಇಷ್ಟು ಕಲಸ್ಕೊಂಡಾದರೆ ಈ ರೀತಿ ರೆಡಿ ಆಗುತ್ತೆ ನೋಡಿ ಹಿಟ್ಟು. ಈಗ ಈ ರೀತಿ ಹಿಟ್ಟು ರೆಡಿಯಾಗಿರೋದು. ಇವಾಗ ಅದನ್ನ ನೋಡಿದ್ರೆ ಕಲರ್ ಕೂಡ ಕಡಿಮೆ ಅನಿಸುತ್ತೆ, ಏನಿಲ್ಲ, ತುಂಬಾ ಚೆನ್ನಾಗಿ ಕಲರ್ ಬಂದಿರೋದು. ಇದು ಹಿಟ್ಟು ರೆಸ್ಟ್ ಮಾಡೋದಕ್ಕೆ ಒಂದು ಹತ್ತು ನಿಮಿಷ ಬಿಟ್ಬಿಡಿ. ಹತ್ತು ನಿಮಿಷ ಆದಮೇಲೆ ಹಿಟ್ಟು ಚೆನ್ನಾಗಿ ಮೆದುವಾಗಿ ಆಗಿರೋದು. ಇಷ್ಟು ಮೆದುವಾಗುತ್ತೆ ಅಂದರೆ ತುಂಬಾ ಮೆದುವಾಗುತ್ತೆ. ಹಿಟ್ಟೊಳಗಡೆ ಒಂಥರ ರುಚಿ ಕೂಡ ಬಿಟ್ಕೊಳ್ಳುತ್ತೆ ಟೊಮೊಟೊ ಹಣ್ಣಿಂದು. ಈಗ ಇದರಿಂದ ನಾನು ಸಣ್ಣ ಸಣ್ಣ ಚಪಾತಿ ಹದವಾಗಿ ಉಳ್ಳೆ ಮಾಡ್ಕೊಂಡಿರ್ತೀನಿ. ಈಗ ನಾನು ಇಷ್ಟು ಚಪಾತಿ ಹದವಾಗಿ ಇಷ್ಟು ಉಳ್ಳೆ ಮಾಡ್ಕೊಂಡಿರೋದು. ಆಮೇಲೆ ಈ ಕಡೆ ಸೈಡಿಗೆ ಸ್ವಲ್ಪ ಗೋಧಿ ಹಿಟ್ಟು ಕೂಡ ತೊಗೊಂಡಿರೋದು. ಇವಾಗ ಬನ್ನಿ ನಾನು ಟೊಮೊಟೊ ಹಣ್ಣಿನ ಪರೋಟ ಮಾಡಿ ತೋರಿಸ್ತೀನಿ. ಮಕ್ಕಳಿಗೆ ತುಂಬಾ ಹೆಲ್ದಿಯಾಗಿ ಟೊಮೊಟೊನ ಯಾವ ರೀತಿ ತಿನ್ನಿಸ್ಬೇಕಂದ್ರೆ ಈ ರೀತಿ ಮಾಡಿ ಕೊಟ್ಬಿಡಿ. ಮಕ್ಕಳಿಗೂ ಕೂಡ ಟೊಮೊಟೊನ ಇರೋದು ಗೊತ್ತೇ ಆಗೋದಿಲ್ಲ ನೋಡಿ. ಅವರಿಗೂ ಕೂಡ ಒಂದು ತುಂಬಾ ಹೆಲ್ದಿಯಾಗಿರುತ್ತೆ ಈ ರೆಸಿಪಿ ಮಾಡಿಕೊಂಡು ಈ ರೀತಿ ಮಾಡಿ ಟಿಫನ್ ಬಾಕ್ಸಿಗಾಯಿತು, ದೊಡ್ಡವರಿಗಾಯಿತು, ಯಾರಿಗಾದರೂ ಕೂಡ ಟೊಮೊಟೊ ಹಣ್ಣು ತಿನ್ನಿಸೋದು ಬೇಕಂದರೆ ಈ ರೀತಿ ತಿನ್ನಿಸ್ಬೇಕು, ಅಷ್ಟು ಸಖತ್ತಾಗುತ್ತೆ ನೋಡಿ. ಇವಾಗ ಒಂದು ಉಳ್ಳೆ ತೊಗೊಂಡು ನಾನು ಅರ್ಧದಷ್ಟು ರೌಂಡಾಗಿ ಲಟ್ಟಿಸ್ಕೊಂಡು ಮೇಲೆ ಎಣ್ಣೆ ಚೆನ್ನಾಗಿ ಸವರಿ ಸ್ವಲ್ಪ ಹಿಟ್ಟಾಕಿ ಈ ರೀತಿ ನಾನು ಫೋರ್ ಲೇಯರಲ್ಲಿ ಇದು ಮಡ್ಚ್ಕೊಂಡಿರೋದು. ತುಂಬಾ ಪದರ ಪದರಾಗಿ ಬರುತ್ತೆ. ಏನು ಹೇಳ್ತೀರಾ, ಅಷ್ಟು ಬಾಯಲ್ಲಿ ತಿಂತಾಯಿದ್ರೆ ಒಂದೇ ನಾಲ್ಕರಿಂದ ಐದು ತಿಂತೀರಾ, ಅಷ್ಟು ಟೇಸ್ಟ್ ಆಗುತ್ತೆ ನೋಡಿ. ಇದಕ್ಕೆ ಸ್ವಲ್ಪ ಚೆನ್ನಾಗಿ ಹಿಟ್ಟಿನ ಒಳಗಡೆ ಎದ್ದಿ ಈ ರೀತಿ ಲಟ್ಟಿಸ್ಕೊತಾ ಇದ್ದೀನಿ. ನಿಮಗೆ ಯಾವ ರೀತಿ ತ್ರಿಕೋನ ಆಕಾರ ಬೇಕಾದರೆ ಆ ರೀತಿ ಕೂಡ ಲಟ್ಟಿಸ್ಕೋಬೋದು. ನಿಮ್ಗೆ ಯಾವ ಆ್ಯಂಗಲ್ ಬೇಕು ಆ ರೀತಿ ನೀವು ಲಟ್ಟಿಸ್ಕೊಳ್ಳಿ. ನಾನು ಈ ರೀತಿ ಕೂಡ ಮಾಡ್ತಾಯಿದ್ದೀನಿ. ಒಂದು ರೌಂಡಾಗಿ ಬೇಕಾದರೆ ರೌಂಡಾಗಿ ಕೂಡ ಮಾಡ್ಕೋಬೋದು.
ಪರೋಟ ಅಂದಮೇಲೆ ಸ್ವಲ್ಪ ತೆಳುವು ಇರಬಾರ್ದಲ್ವ, ಸ್ವಲ್ಪ ದಪ್ಪನೇ ಇರಬೇಕಲ್ಲ. ಎಲ್ಲ ಕಡೆ ಚೆನ್ನಾಗಿ ಲಟ್ಟಿಸ್ಕೊಳ್ಳಿ ಒಂದೇ ಹದವಾಗಿ. ಈಗ ಪರೋಟ ಲಟ್ಟಿಸಿರೋದಾಯಿತು. ಇವಾಗ ಈ ಕಡೆ ತವಾ ಕೂಡ ನಾನು ಆಲ್ರೆಡಿ ಬಿಸಿಗೆ ಇಟ್ಕೊಂಡಿದ್ದೀನಿ. ತವಾ ತವಾ ಮೇಲೆ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ಈ ರೀತಿ ಪರೋಟ ಹಾಕ್ಕೊಂಡ್ಬಿಡಿ. ಹಾಕಿ ಎರಡೂ ಸೈಡ್ ಕಲರ್ ಚೇಂಜ್ ಆಗಿ ಮತ್ತು ಚೆನ್ನಾಗಿ ಬೇಯೋವರೆಗೂ ಬೇಯಿಸ್ಕೋಬೇಕಾಗುತ್ತೆ. ಇದಕ್ಕೆ ನೀವು ಅದ್ರ ಜೊತೆಗೆ ಕಾಂಬಿನೇಷನ್ ನಿಮಗೆ ಟೊಮೊಟೊ ಚಟ್ನಿ ತಿನ್ಬೋದು, ಮೊಸರು ಚಿನ್ ತಿನ್ಬೋದು, ಹಾಗೆ ಉಪ್ಪಿನಕಾಯಿ ಕೂಡ ತಿನ್ನಿ. ಇಲ್ಲದ್ರೆ ಏನೂ ಇಲ್ಲದ್ರೂ ಕೂಡ ನೀವು ಹಾಗೆ ತಿಂತೀರ. ನಾನು ಹೇಳ್ತಾ ಇದ್ದೀನಲ್ಲ, ಹಾಗೆ ತಿನ್ನೋದಕ್ಕೆ ಕೂಡ ಮಜಾ ಸೂಪರಾಗಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಉಬ್ಬಿ ಬಂದಿರೋದಂತ. ಈ ಇನ್ನೂ ಕೂಡ ಈ ಕಡೆ ಆ ಕಡೆ ಎರಡು ಸೈಡ್ ಚೆನ್ನಾಗಿ ಬೇಯಿಸ್ತಾ ಇರೋದು. ಮೇಲಿಂದ ತುಪ್ಪ ಹಾಕಿ ಕೂಡ ಬೇಯಿಸ್ಬೋದು, ಚೆನ್ನಾಗಿರುತ್ತೆ, ಮಕ್ಕಳಿಗೆ ಹೆಲ್ದಿಯಾಗಿರುತ್ತಲ್ವ. ಈ ರೀತಿ ನೋಡಿ, ನೋಡೋದಕ್ಕೆ ಕಲರ್ ಕಡಿಮೆ ಅನಿಸುತ್ತಾ ಇದೆ, ಬೇಯಿಸುವಾಗ ಸ್ವಲ್ಪ ಕಡಿಮೆ ಕಲರ್ ಬರುತ್ತೆ. ಆಮೇಲೆ ನೀವು ಬೇಯಿಸಿಟ್ಟು ಒಂದು ಸ್ವಲ್ಪ ಬುಟ್ಟಿಯಲ್ಲಿಟ್ಟರೆ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಟೊಮೊಟೊನ ಯಾವ ರೀತಿ ಕೆಂಪಾಗಿರುತ್ತಲ್ವ ಆ ರೀತಿ ಟೊಮೊಟೊ ಹಣ್ಣಿನ ಕಲರ್ ಬರುತ್ತೆ ನೋಡಿ ಈ ಪರೋಟಾಗೆ. ಇದು ಎರಡೂ ಸೈಡ್ ಚೆನ್ನಾಗಿ ಬೆಂದು ರೆಡಿಯಾಗಿತ್ತು. ನಾನು ಇದು ತೆಗಿತೀನಿ. ಮತ್ತೊಂದು ಪರೋಟ ಕೂಡ ಲಟ್ಟಿಸಿರೋದು. ಈ ಕಡೆ ಪರೋಟ ಹಾಗೆ ಲಟ್ಟಿಸ್ತಾ ಇದ್ದೀನಿ, ಈ ಕಡೆ ಚೆನ್ನಾಗಿ ಎರಡು ಸೈಡ್ ಬೇಯಿಸ್ಕೊಳ್ತಾ ಇದ್ದೀನಿ. ಇನ್ನೊಂದು ಪರೋಟಗಳು ನೋಡಿ ಎಷ್ಟು ರೌಂಡಾಗಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಕೂಡ ನೀವು ರೌಂಡಾಗಿ ಕೂಡ ಮಾಡ್ಕೋಬೋದು. ಇದನ್ನು ಕೂಡ ಸೇಮ್ ಪ್ರೊಸೆಸಿಂಗ್, ಎರಡು ಕೂಡ ಚೆನ್ನಾಗಿ ಎಣ್ಣೆ ಹಚ್ಚಿ ಇಲ್ಲ ತುಪ್ಪ ಹಚ್ಚಿ ಬೇಯಿಸ್ಕೊಂಡು ನೀವು ಕೂಡ ಟೇಸ್ಟ್ ನೋಡಿಕೊಂಡು ನೋಡಿ, ಇಷ್ಟ ಆದರೆ ಪೂರ್ತಿಯಾಗಿ ವಿಡಿಯೋ ನೋಡಿಕೊಂಡು ಮಾಡ್ಕೋಬೋದು. ನೋಡಿ ಎಷ್ಟು ಸಖತ್ತಾಗಿ ಉಬ್ಬಿ ಬರ್ತಾ ಇರೋದಂಥ ಪರೋಟ, ತುಂಬಾ ಚೆನ್ನಾಗಾಗಿತ್ತು. ಮನೆಯಲ್ಲೆಲ್ಲರೂ ಕೂಡ ಇಷ್ಟು ಸಖತ್ತಾಗಿರೋ ಪರೋಟ ಹಾಗೆ ತಿಂದುಬಿಟ್ರು, ಅಷ್ಟು ರುಚಿಯಾಗಿತ್ತು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿರೋದು, ಹಾಗೆ ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿರೋದು. ಇವೆಲ್ಲನೂ ಕೂಡ ಮಾಡಿ ನಾನು ಪ್ಲೇಟ್ನ ಕೂಡ ಸರ್ವ್ ಮಾಡ್ಕೊಳ್ತೀನಿ. ಇವಾಗ ನೋಡ್ತಾ ಇರ್ಬೋದು ಪರೋಟ ಹಣ್ಣಿಗೆ ಕಲರ್ ನೋಡಿ, ಈ ಪರೋಟಾಗೆ ಎಷ್ಟು ಕಲರ್ ಬಂದಿರೋದು, ಟೊಮೊಟೊ ಹಣ್ಣಿನ ಕಲರ್ ಸೂಪರಾಗಿ ಬಂದಿರೋದು. ಮಕ್ಕಳಿಗೆ ಏನಾದರೂ ಈ ರೀತಿ ಮಾಡಿ ಕೊಟ್ಟರೆ ಎಷ್ಟು ಆರೋಗ್ಯಕ್ಕೂ ಕೂಡ ಒಳ್ಳೆಯದಾಗುತ್ತೆ. ಮಕ್ಕಳಿಗೆ ಟೊಮೊಟೊ ಹಣ್ಣು ಕೂಡ ತಿನ್ನಿಸಿರೋದಂತ ಅದು ತೃಪ್ತಿ ಆಗುತ್ತೆ ಅಲ್ವಾ. ಹಾಗಿದ್ರೆ ಬನ್ನಿ, ನಿಮ್ಗೆ ಯಾವ ರೀತಿ ಲೇಯರ್ಸ್ ಥರ ಬಂದಿರೋದಂತ ಅದನ್ನು ಕೂಡ ತೋರಿಸ್ತೀನಿ ಪರೋಟ. ಈಗ ನೋಡಿ ಎಷ್ಟು ಮೃದುವಾಗಿರೋದಂದರೆ ಚಪಾತಿ, ಅಷ್ಟು ಚಪಾತಿ ಕೂಡ ಎಷ್ಟು ಮೃದುವಾಗಿ ಆಗೋದಿಲ್ಲ, ಅಷ್ಟು ಎಷ್ಟು ಪರೋಟ ಮೃದುವಾಗಿ ಇರೋದು ನೋಡಿ. ಈಗ ನೋಡಿ ಎಷ್ಟು ಲೇಯರ್ಸ್ ಬಂದಿರೋದು ಒಳಗಡೆ. ನೋಡ್ತಾ ಇದ್ರೆ ಲೇಯರ್ಸ್ ನೋಡಿ ಯಾವಾಗ ಯಾವಾಗ ತಿನ್ಬೇಕಂತ ಅನಿಸುತ್ತೆ, ಆ ರೀತಿ ಆಸೆ ಬಂದುಬಿಡುತ್ತೆ ನೋಡಿ. ತುಂಬಾ ಚೆನ್ನಾಗಿರೋದು. ಇಲ್ಲಾಂದರೆ ಉಪ್ಪಿನಕಾಯಿ ಜೊತೆಗೆ ಕೂಡ ತಿನ್ಬೋದು, ಇಲ್ಲಾಂದರೆ ಮೊಸರು ಜೊತೆ ಕೂಡ ತಿನ್ಬೋದು. ಅಷ್ಟು ಟೇಸ್ಟಾಗಿರೋದು ಪರೋಟ. ನಿಮಗೆ ತೋರಿಸ್ತಾ ತೋರಿಸ್ತಾ ಒಂದು ಪರೋಟನೇ ಖಾಲಿಯಾಗಿರೋದು ಗೊತ್ತಿಲ್ಲ ನೋಡಿ. ಒಬ್ಬರು ಒಂದು ಪರೋಟ ಎರಡು ಪರೋಟ ತಿನ್ನೋ ಜಾಗದಲ್ಲಿ ಆರಾರು ಏಳು ಪರೋಟ ತಿನ್ನಬೇಕು, ಅಷ್ಟು ಟೇಸ್ಟಾಗಿರೋದು. ಹಾಗಿದ್ರೆ ವೀಕ್ಷಕರೇ, ಟ್ರೈ ಮಾಡ್ತಿರಲ್ಲ ನೀವೆಲ್ಲರೂ ಕೂಡ, ಟ್ರೈ ಮಾಡಿದ್ರೆ ನನಗೆ ಖಂಡಿತವಾಗಿ ಕಮೆಂಟ್ಸ್ ಮಾಡಿ ಹೇಳಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಹೋಗಿ ಅಂತ ಕೇಳ್ತೀನಿ. ಯಾರೆಲ್ಲ ನೋಡ್ತಾ ಇದ್ದೀರಲ್ಲ ಅವರೆಲ್ಲ ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು, ಹಾಗಿದ್ದರೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗೋಣ. ಅಲ್ಲಿವರೆಗೂ thank you for watching. Bye bye.